ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ತುಳಸಿ ಪೂಜೆ. ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ ದಿವಸ. ನಿಮಗೆಲ್ಲರಿಗೂ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನೀವು ತುಳಸಿ ಪೂಜೆಯನ್ನು ಆಚರಣೆ ಮಾಡಿದ್ರ ಅಂತ. ನಾನು ನನ್ನ ಲಾಸ್ಟ್ ವ್ಲಾಗಲ್ಲೆಲ್ಲ ಸುಮಾರು ಸಲ ಹೇಳಿದಾಗೆ ನಮಗೆ ನರಕ ಚತುರ್ದಶಿ ದಿವಸದಿಂದ ತುಳಸಿ ಪೂಜೆ ದಿನದವರೆಗೂ ರಾತ್ರಿ ಯಾವತ್ತೂ ತುಳಸಿ ಪೂಜೆ ಇರ್ತದೆ, ಆಯಿತಾ? ಇವತ್ತು ಕೊನೆ ತುಳಸಿ ಪೂಜೆ. ಹಾಗೆ ನಮಗೆ ತುಳಸಿ ಪೂಜೆಗೆ ನೈವೇದ್ಯಕ್ಕೆ ನೀರು ದೋಸೆ ಆಗಬೇಕು. ನಾವು ತೆಳ್ಳವು ಅಂತ ಕರೆಯೋದಾಯ್ತಾ. ಒಂದು perfect ನೀರು ದೋಸೆ ಹೇಗೆ ಮಾಡೋದು ಅಂತ ಎಷ್ಟೋ ಜನರಿಗೆ ಗೊತ್ತಿರ್ತದೆ, ಎಷ್ಟೋ ಜನರಲ್ಲಿ ಕಾಯಂ ತಿಂಡಿ ಕೂಡ ಆಗಿರ್ತದೆ. ಆದರೆ ಕೆಲವು ಜನರಿಗೆ ಗೊತ್ತಿರೋದಿಲ್ಲ. ಈ ದಕ್ಷಿಣ ಕನ್ನಡ, ಉಡುಪಿ, ಮಲೆನಾಡು ಬದಿಯೆಲ್ಲ ಹೆಚ್ಚಾಗಿ ನೀರು ದೋಸೆಯನ್ನು ಮಾಡ್ತಾರೆ. ಆದರೆ ಈ ಬದಿ ಬಿಟ್ಟು ಬೇರೆ ಕಡೆಗಳಲ್ಲಿ ನೀರು ದೋಸೆ ತಿನ್ನೋದು ಅಂತ ಹೇಳಿದ್ರೆ ಅವರಿಗೆ ಇಷ್ಟ, ಆದರೆ ಮಾಡೋದು ಹೇಗೆ ಅದು ಗೊತ್ತಿಲ್ಲ, ಅದು ಕಷ್ಟ ಅಂತ ಆಗ್ತದೆ. ಸೊ ಈ ವ್ಲಾಗಲ್ಲಿ ನಾನು ನೀರು ದೋಸೆ ಮಾಡೋದು ಹೇಗೆ ಅಂತ ಅದರ ರೆಸಿಪಿಯನ್ನು ಶೇರ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ, ಆಯಿತಾ? ಈಗ ನೀರು ದೋಸೆ ಮಾಡಬೇಕಿದ್ರೆ ಫಸ್ಟ್ ಎಂತ ಬೇಕು? ಬೆಳ್ತಿಗೆ ಅಕ್ಕಿ ಬೇಕಾಯ್ತಾ? ಆಬ್ವಿಯಸ್ಲಿ ಎಲ್ಲರಿಗೆ ಗೊತ್ತಿರೋ ಹಾಗೆ ಬೆಳ್ತಿಗೆ ಅಕ್ಕಿ ಬೇಕು. ಅಕ್ಕಿಯನ್ನು ಸೆಲೆಕ್ಟ್ ಮಾಡೋದು ಹೇಗೆ? ಎಲ್ಲ ಬೆಳ್ತಿಗೆ ಅಕ್ಕಿಯಲ್ಲಿ ನೀರು ದೋಸೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ, ಆಯಿತಾ? ಅದಕ್ಕೆ ಕ್ವಾಲಿಟಿ ಅಕ್ಕಿ ಬೇಕು. ನಮ್ಮ ಮನೆಯಲ್ಲಿ ನಾವು ಯೂಸ್ ಮಾಡೋದು ಟೈಗರ್ ಬ್ರ್ಯಾಂಡ್, ಸಾಯಿ ಚರಣ್ ಟ್ರೆಂಡಿಂಗ್ ಕಂಪನಿಯವ್ರದ್ದು ಟೈಗರ್ ಬ್ರ್ಯಾಂಡನ್ನು ನಾವು ಯೂಸ್ ಮಾಡೋದು, ಆಯಿತಾ? ಬೇರೆ ಯಾವ ಕಂಪನಿದು ನೀವು ಯೂಸ್ ಮಾಡಬಹುದು. ನೆನಪಿಟ್ಕೊಳ್ಬೇಕಾದ ಫಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ಒಳ್ಳೆ ಕ್ವಾಲಿಟಿ ಅಕ್ಕಿ ಆಗಿರಬೇಕು. A1 quality, first quality ಅಕ್ಕಿ ಆಗಿರಬೇಕು. ಕಡಿ ಅಕ್ಕಿ ಕೂಡ ಆಗ್ತದೆ, ಆದರೆ ಅದು ಒಳ್ಳೆ ಕ್ವಾಲಿಟಿದಾಗಿರ್ಬೇಕಾಯ್ತಾ. ಇಲ್ಲದಿದ್ದರೆ ಏನಾಗ್ತದೆ ಅಂತ ಹೇಳಿದರೆ ಅಂಟುತ್ತದೆ ಹಿಟ್ಟು. ಆ ತೆಳ್ಳು ನೀರು ದೋಸೆ ನಾವು ತೆಳ್ಳ ಅಂತಲೇ ಬರ್ತದೆ, ಆಯಿತಾ? ನಾವು ತೆಳ್ಳವು ತೆಳ್ಳ ಅಂತೇಳಿ ನೀರು ದೋಸೆ, ಆದರೆ ಹಿಟ್ಟು ನೀರಿರಬೇಕು ಹೆಸರೇ ಹೇಳುವಾಗೆ. ಹಾಗಾಗಿ ಫಸ್ಟ್ ನೆನಪಿಟ್ಕೊಳ್ಬೇಕಾದ ಪಾಯಿಂಟ್, ಒಳ್ಳೆ ಕ್ವಾಲಿಟಿಯ ಅಕ್ಕಿ ಆಗಿರ್ಬೇಕಾಯ್ತಾ. ಸೊ ನಾವು ಉಪಯೋಗಿಸುವ ಅಕ್ಕಿ ಇದು. ನೀವೆಲ್ಲರೂ ಇದೇ ಅಕ್ಕಿಯನ್ನು ಉಪಯೋಗಿಸ್ತೀರಿ ಅಂತ ಹೇಳಿ, ಆದರೆ ನಿಮಗೆ ಗೊತ್ತಾಗಲಿ ಅಂತ ಹೇಳಿ ನಾನು ನಿಮಗೆ ಜೊತೆ ಶೇರ್ ಮಾಡ್ತಾ ಇದ್ದೇನೆ, ಆಯಿತಾ? ಮತ್ತು ನಾವು ಉಂಟಲ್ಲ ಅಳತೆ ಮಾಡೋದು ಪಾವಲ್ಲಿ, ಆಯಿತಾ? ಇದು ಪಾವು. ನಮ್ಮ ಮನೇಲಿ ಪಾವು, ಕುರ್ತೆ, ಸೇರು ಎಲ್ಲರ ಮನೇಲಿ ಸಿಗ್ತದೆ, ಹಾಗೆ ನಮ್ಮ ಮನೇಲಿ ಕೂಡ ಉಂಟು. ನಾವು ಅಳತೆ ಮಾಡಿ ಯಾವತ್ತೂ ಹಾಕೋದು ಪಾವಲ್ಲಿ. ಸೊ ಇವತ್ತು ನಾನು ನಿಮಗೆ 3 ಪಾವಿನ ನೀರು ದೋಸೆಯನ್ನು ಅಷ್ಟು ಹೇಗೆ ಮಾಡೋದು ಅಂತ ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾನೀಗ ಪಾವಲ್ಲಿ ಹಾಕೋದು. ಇವತ್ತು 3 ಪಾವಿನ ನೀರು ದೋಸೆಯನ್ನು ಮಾಡೋದು. ಇದರಲ್ಲಿ 4 ಪಾವು ಹಾಕಿದರೆ ಉಂಟಲ್ಲ ನಿಮಗೆ 1 ಸೇರು ಆಗ್ತದೆ, ಆಯಿತಾ? ನಾವು 1 ಸೇರಿನಷ್ಟು ಮಾಡ್ತಾ ಇಲ್ಲ, ನಮ್ಮ ದೇವರಿಗೆ ನೈವೇದ್ಯಕ್ಕೆ ಮತ್ತು ನಮಗೆಲ್ಲ ಎಷ್ಟಾಗಬೇಕು ಅಂತ ನೋಡಿಕೊಂಡು ಮಾಡೋದು. ಹಾಗಾಗಿ 3 ಪಾವಿದ್ರಲ್ಲಿ 3 ಪಾವು ಹಾಕೋದು. 3 ಪಾವಿದ್ರಲ್ಲಿ ಅಂತ ಹೇಳಿದ್ರೆ 3 ಪಾವು ಹಾಕೋದೆಲ್ಲ ಗೊತ್ತಿಲ್ಲದೆ ಸುಮ್ಮನೆ ಹೇಳಿದ್ದಾಯ್ತಾ. 3 ಪಾವು ಹಾಕೋದು. 1, 2, 3.
ಇನ್ನು ಇದನ್ನು ಚಂದ ಮಾಡಿ ತೊಳ್ಕೊಳ್ಬೇಕು. ಎಷ್ಟು ಚಂದ ಆಗ್ತದೆ ಅಷ್ಟು ಚಂದ ಮಾಡಿ ತೊಳ್ಕೊಳ್ಬೇಕಾಯ್ತಾ. ಫಸ್ಟಿಗೆ ಚಂದ ಮಾಡಿ ತೊಳೆದಾದ ನಂತರ ಈ ಅಕ್ಕಿ ಮುಳುಗುವಷ್ಟು ನೀರು ಹಾಕಿಡೋದಾಯ್ತಾ. ಸಾಧಾರಣ ಒಂದು 2.5 ಗಂಟೆಯಿಂದ 3 ಗಂಟೆ ಹೊತ್ತು ನೆನೆಸಿದರೆ ಸಾಕಾಗ್ತದೆ. ಇನ್ನು ಇದನ್ನು ಕಡಿಲಿಕ್ಕೆ ಹಾಕುದು. ನೆಂದಾಗಿದೆ ಇದು ಒಂದು 3ರಿಂದ 4 ಗಂಟೆ. ನಾವು ನೆನೆಲಿಕ್ಕೆ ಹಾಕಿದ ನೀರನ್ನು ತೆಗೆದುಕೊಳ್ಳೋದು. ಇನ್ನು ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಕ್ಕೊಳ್ಳೋದು. ಇಂತಿಷ್ಟೇ ಪ್ರಮಾಣ ಅಂತ ಏನಿಲ್ಲ ಆಯಿತಾ. ಹಾಕ್ಕೊಳ್ಳುವಾಗ ನಮಗೆ ನಮ್ಮ ಮಿಕ್ಸಿ ಕೆಪಾಸಿಟಿ ಗೊತ್ತಿರ್ತದಲ್ಲ ಎಷ್ಟು ಅಂತ ಹೇಳಿ, ಅಷ್ಟನ್ನು ಒಮ್ಮೆಗೆ ಹಾಕ್ಕೊಳ್ಳೋದು. ನಾವು ಸಾಧಾರಣ ಇದರಲ್ಲಿ ಅರ್ಧ ಹಾಕ್ಕೊಳ್ತೇವೆ, ದೊಡ್ಡ ಮಿಕ್ಸಿ ಇದು. ನೋಡಿ, ಅರ್ಧ ಮಿಕ್ಸಿ ಹಾಕ್ಕೊಂಡಿದ್ದೇವೆ ಅಕ್ಕಿ. ಇದಕ್ಕೆ ನೀರು ಉಂಟಲ್ಲ, ಅಕ್ಕಿ ಮುಳುಗುವಷ್ಟರವರೆಗೆ ಹಾಕ್ಕೊಳ್ಳೋದು, ಅಲ್ಲಿಂದ ಅಲ್ಲಿಗೆ ಮುಳುಗುವಷ್ಟರವರೆಗೆ ಹಾಕ್ಕೊಳ್ಳೋದು. ಆಮೇಲೆ ಇದನ್ನು ಸಾಧಾರಣ ಒಂದು 2-3 ನಿಮಿಷದಷ್ಟು ಕಡಿಬೇಕಾಗ್ತದೆ. ಅದು ನೈಸ್ ಉಂಟಲ್ಲ, ಒಂದು ಚೂರೇ ಚೂರು ತರಿ ತರಿ ಇರಬಾರ್ದು, ನೈಸ್ ಆಗಬೇಕು. ಯಾವ ಥರ ನೈಸ್ ಅಂತ ಹೇಳಿದರೆ, ಇಲ್ಲಿ ನೋಡಿ ಇಷ್ಟು ನೈಸ್. ಈ ಥರ ಮಾಡುವಾಗ ಕೈಯಲ್ಲಿ ಚೂರೇ ಚೂರು ತರಿ ಉಳ್ಕೊಳ್ಬಾರ್ದು, ಅಷ್ಟರ ಮಟ್ಟಿಗೆ ಅದು ನುಣ್ಣಗೆ ಆಗಬೇಕು. ನೀರು ದೋಸೆಗೆ ಮೇಯ್ನ್ ಅದು ಹಿಟ್ಟು ನೀರಾಗಬೇಕು, ಅದರ ಜೊತೆ ಅದು ಹಿಟ್ಟು ಅಕ್ಕಿ ಕಂಪ್ಲೀಟಾಗಿ ಗ್ರೈಂಡ್ ಆಗಿ ಅದು ನುಂಪಾಗಿರಬೇಕು, ನೈಸ್ ಆಗಿರಬೇಕು. 3 ಪಾವು ಅಕ್ಕಿಯಲ್ಲಿ ನಮಗೆ ಇಷ್ಟು ಹಿಟ್ಟು ಸಿಕ್ಕಿದೆ, ಅಂದರೆ ಈ ಪಾತ್ರೆಯ ಅರ್ಧದಷ್ಟು ನಮಗೆ ಸಿಕ್ಕಿದೆ. ಇದನ್ನೇ ಎರೆಯುವುದಾ ಅಂತ ಕೇಳಿದರೆ ಅಲ್ಲ ಆಯ್ತಾ. ನೆಕ್ಸ್ಟ್ ಪ್ರೊಸೀಜರ್ ಇರುವುದು ಮೇನ್ ಪ್ರೊಸೀಜರ್ ಏನಪ್ಪ ಅಂತ ಹೇಳಿದರೆ, ಇದಕ್ಕೆ ನೀರು ಹಾಕ್ಕೊಳ್ಬೇಕು. ಎಷ್ಟು ನೀರು ಹಾಕ್ಕೊಳ್ಬೇಕು ಅಂತ ಹೇಳುವ ಅಂದಾಜು ನಮಗೆ ಬೇಕಾಯ್ತಾ. ಹೇಗೆ ಅಂತ ಹೇಳಿದರೆ, ಎಷ್ಟು ಅಂದಾಜು ಅಂತ ಹೇಳಿದರೆ, ಈಗ ನಾವು ಈ ಮಿಕ್ಸಿಯಲ್ಲಿ ಕಟ್ತದಲ್ಲ, ಈ ಮಿಕ್ಸಿಯಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ವಾಪಸ್ ನೀರನ್ನು ತಗೊಂಡಿದ್ದೇವೆ. ಈ ನೀರನ್ನು ಇದಕ್ಕೆ ಹಾಕ್ಕೊಳ್ಳೋದು. ಈಗ ಏನು ಅಂತ ಹೇಳಿದರೆ, ನೀವು ಈಗಲೇ ಹಿಟ್ಟು ಕಡ್ದ ತಕ್ಷಣವೇ ಎರಿತೀರಿ ಅಂತ ಹೇಳಿ ಆದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಸ್ವಲ್ಪ ಮಂದವೇ ಇರಲಿ. ಆಮೇಲೆ ಮೇಯ್ನಾಗಿ ಉಪ್ಪನ್ನು ಕೂಡ ಕಡಿವಾಗಲೇ ಕೆಲವರು ಸೇರಿಸ್ಕೊಳ್ತಾರೆ, ನಾವು ಈಗ ಸೇರಿಸ್ಕೊಳ್ಳೋದು ಹೆಚ್ಚಾಗಿ ಕಡ್ದಾದ ನಂತರ. ಆಮೇಲೆ ಅದನ್ನು ಚಂದ ಮಿಕ್ಸ್ ಮಾಡೋದಾಯ್ತಾ. ನಾನಾಗಲೇ ಹೇಳಿದಾಗೆ ನೀವು ಕಡ್ದ ತಕ್ಷಣವೇ ಎರಿತೀರಿ ಅಂತ ಹೇಳಿ ಆದರೆ, ನಾನು ತೋರಿಸಿದಲ್ಲ ಆ ಮಿಕ್ಸಿಯ ಅಂದಾಜು, ಅಷ್ಟು ನೀರು ಹಾಕ್ಕೊಳ್ಬೇಡಿ, ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಮಂದ ಇದ್ರೆ ನಿಮಗೆ ನೆಕ್ಸ್ಟ್ ನೀರು ಸೇರಿಸ್ಕೊಳ್ಬೇಕಾದ್ರೆ ಸೇರಿಸ್ಕೊಳ್ಬೋದು.
ಅಕಸ್ಮಾತ್ ನೀರು ಹೆಚ್ಚಾಗಿ ಹೋದರೆ ಉಂಟಲ್ಲ, ಅದೇನು ಮಾಡಲಿಕ್ಕೂ ಆಗುದಿಲ್ಲ. ಹಾಗೆ ಅದು ನಾವು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಎರೆಯುವುದು. ಯಾವ ಥರ ಎರೆಯುವುದು ಅಂತ ನಾನು ತೋರಿಸ್ತೇನೆ. ಈಗ ನಾವು ಸ್ವಲ್ಪ ಹೊತ್ತು ಬಿಟ್ಟು ನೀರು ದೋಸೆನ ಎರಿತೇವೆ ಅಂತ ಹೇಳಿದ್ರೆ ನೋಡಿ, ಈ ಥರ ಮೇಲೆ ನೀರು ಬಂದು ನಿಂತ್ಕೊಂಡಿರ್ತದೆ. ನೀವು ಇದನ್ನೇ ಮಿಕ್ಸ್ ಮಾಡ್ಕೊಳ್ಬಹುದು. ಹಾಗೆ ಇವತ್ತು ನೀವು ಇದನ್ನು ಕಡ್ದಿಟ್ಟು ನಾಳೆ ಎರೆಯುವುದು ಅಂತ ಹೇಳಿದ್ರೆ ಫ್ರಿಜ್ಜಲ್ಲಿ ಇಡದೇ ಇದ್ದರೆ ಮರುದಿವಸಕ್ಕೆ ಈ ಥರ ಮೇಲೆ ನೀರು ಬಂದಿರ್ತದಲ್ಲ, ಅದನ್ನು ನೀವು ತೆಗೆದುಕೊಳ್ಬೇಕಾಗ್ತದೆ. ತೆಗೆದ ನಂತರ ನೀವು ಎಷ್ಟು ಪ್ರಮಾಣದಲ್ಲಿ ನೀರು ತೆಗೆದಿದ್ದೀರಿ ಅಷ್ಟೇ ಪ್ರಮಾಣದಲ್ಲಿ ನೀರು ಸೇರಿಸ್ಕೊಳ್ಬೇಕಾಗ್ತದೆ. ಇದು ಎರಡನೇ ಮೆಥಡ್. ಇನ್ನೊಂದೇನಂತ ಹೇಳಿದ್ರೆ, ನೀವು ಇವತ್ತು ಕಡ್ದು ಫ್ರಿಜ್ಜಲ್ಲಿ ಇಟ್ಟಿದ್ದೀರಾ ಅಂತ ಹೇಳಿದ್ರೆ ನಾಳೆ ಫ್ರಿಜ್ಜಿಂದ ಎರೆಯುವ 1 ಗಂಟೆ ಮೊದಲು ತೆಗಿಬೇಕು. ಹಾಗೆ ತೆಗೆದು ಅದರ ಮೇಲೆ ನೀರು ನಿಂತಿರ್ತದಲ್ಲ, ಅದನ್ನು ತೆಗೆದುಕೊಳ್ಬೇಕು. ಯಥಾ ಪ್ರಕಾರ ಎಷ್ಟು ನೀರು ತೆಗೆದಿದ್ದೀರೋ ಅಷ್ಟು ನೀರನ್ನು ಪುನಃ ಸೇರಿಸ್ಕೊಳ್ಬೇಕು. ಆಮೇಲೆ ಈ ನೀರು ದೋಸೆಯನ್ನ ಎರಿಲಿಕ್ಕೆ ಕಬ್ಬಿಣದ ಕಾವಲಿಗೆ ಆದರೆ ಒಳ್ಳೇದಾಯ್ತಾ. ನಾನ್ ಸ್ಟಿಕ್ಕಲ್ಲಿ ಆದರೆ ಏನಾಗ್ತದೆ ಅಂತ ಕೇಳಿದ್ರೆ ಏನಾಗುದಿಲ್ಲ. ಆದರೆ ಈ ಕಬ್ಬಿಣದ ಕಾವಲಿಗೆಯಲ್ಲಿ ಎರೆದಷ್ಟು ರುಚಿ ನಾನ್ ಸ್ಟಿಕ್ ತವದಲ್ಲಿ ಬರುವುದಿಲ್ಲ. ಹಾಗೆ ಪ್ರತಿ ಸಲ ನಾವು ನೀರು ದೋಸೆ ಎರಿಯುವಾಗ ಕಾವಲಿಗೆ ಉಂಟಲ್ಲ, ಎಣ್ಣೆಯನ್ನು ಹಚ್ಚಿಕೊಳ್ಬೇಕು. ನಾವು ಪ್ಯೂರ್ ಎಳ್ಳೆಣ್ಣೆಯನ್ನು ಹಾಕ್ಕೊಳ್ಳೋದು. ನಾವು ಹಾಳೆ ಕಡೆಯಲ್ಲಿ ಆ ಥರ ಅದಕ್ಕೆ ಚುಟ್ಟಿ ಕಿಟ್ಟುದು ಅಂತ ಹೇಳೋದಾಯ್ತಾ ನಮ್ಮ ಭಾಷೆಯಲ್ಲಿ. ಹಾಗೆ ಪ್ರತಿ ಸಲ ನೀರು ದೋಸೆ ಇರುವಾಗ ಈ ಎಳ್ಳೆಣ್ಣೆಯನ್ನು ಹಚ್ಚಿಕೊಳ್ಬೇಕು. ಯಾವ ಎಣ್ಣೆ ಕೂಡ ಆಗ್ತದೆ. ಈಗ ಇದನ್ನು ಎರಿತಾರೆ ನೋಡಿ ಇಲ್ಲಿ ಅತ್ತೆ ಯಾವ ಥರ ಎರಿಯುವುದು ಅಂತ. ಇಲ್ಲಿ ಫಸ್ಟಿಗೆ ಎಳ್ಳೆಣ್ಣೆಯನ್ನು ಹಚ್ಚಿಕೊಳ್ತಿದ್ದಾರೆ ಚಂದ ಮಾಡಿ ಹಿಟ್ಟನ್ನು. ಆಮೇಲೆ ಇನ್ನೊಂದು, ಪ್ರತಿ ಬಾರಿಯೂ ನೀವು ಎರಿವಾಗ ಹಿಟ್ಟನ್ನೊಮ್ಮೆ ಈ ಥರ ತೊಳಸಿಕೊಂಡೇ ಎರಿಬೇಕಾಯ್ತಾ, ಇಲ್ಲದಿದ್ದರೆ ಅಡಿಯಲ್ಲಿ ಮಂದ ಕೂತು ಬಿಡ್ತದೆ, ಮೇಲೆ ಮಾತ್ರ ನೀರಿನ ಅಂಶ ಇರ್ತದೆ. ಹಾಗಾಗಿ ಪ್ರತಿ ಸಲ ನೀವು ದೋಸೆ ಎರಿವಾಗ ಈ ಥರದನ್ನು ತೊಳಸಿಕೊಳ್ಬೇಕು. ಫಸ್ಟಿಗೆ ಎರ್ದದ್ದನ್ನು ನೋಡಿದ್ರಲ್ಲ, ಈಗ ಪುನಃ ಎರಿಬೇಕಿದ್ರೆ ಈ ಥರ ಎಣ್ಣೆ ಹಚ್ಚಿಕೊಳ್ಬೇಕು. ಹೀಗೆ ಪ್ರತಿ ಸಲ ದೋಸೆ ಎರಿಯುವ ಮುಂಚೆ ಎಣ್ಣೆಯನ್ನು ಹಚ್ಚಿಕೊಳ್ತಾ ಹೋಗಬೇಕು. ಆಮೇಲೆ ದೋಸೆ ಎರೆಯುವಾಗಲೂ ಅಷ್ಟೇ ನಾವು ಕೈಯನ್ನು ಫಾಸ್ಟಾಗಿ ಕಾವಲಿಯ ಮೇಲೆ ಓಡಿಸಬೇಕು. ಮೆಲ್ಲ ಓಡಿಸಿದರೆ ಅದಲ್ಲಿ ದಪ್ಪ ಕೂತು ಬಿಡ್ತದೆ, ದಪ್ಪ ದೋಸೆ ಆಗಿಬಿಡ್ತದೆ. ಹಾಗಾಗಿ ರಪ್ಪ ನಮ್ಮ ಕೈಯನ್ನು ಓಡಿಸಬೇಕಾಗ್ತದೆ. ಇದು ಮೇನ್ ಆಯಿತಾ.
ಆಮೇಲೆ ಅದಕ್ಕೊಂದು ಮುಚ್ಚಳ ಮುಚ್ಚೋದು. ಒಂದು ನಿಮಿಷಗಳಷ್ಟು ಆಗುವಾಗ ನಿಮಗೆ ದೋಸೆ ಬೆಂದಿರ್ತದೆ, ಅದನ್ನು ತೆಗೆದ್ರಾಯ್ತು. ನಿಮಗೆ ಕರುಕುರು ಬೇಕು ಅಂತ ಹೇಳಿ ಆದರೆ ಒಂದು 15 ಸೆಕೆಂಡ್ ಸ್ವಲ್ಪ ಹೊತ್ತು ಜಾಸ್ತಿ ಇಟ್ಟರೆ ಆಯಿತು. ಆಗ ಅದು ಕರುಕುರು ಬರ್ತದೆ, ಅಂದರೆ ಕ್ರಿಸ್ಪಿನೆಸ್ ಬರ್ತದೆ. ಹೀಗೆ ಮಾಡಿದರೆ ನಿಮಗೆ ನೀರು ದೋಸೆ ರೆಡಿ. ನಮ್ಮಲ್ಲಿ ನಾವು ನೀರು ದೋಸೆ ಮಾಡೋದು ಹೀಗೆ ಆಯಿತಾ. ನೀವು ನೀರು ದೋಸೆ ಮಾಡಬೇಕಿದ್ರೆ ಮೇಯ್ನ್ ಯಾರು ಮಾಡ್ತಾರೋ ಅವರಿಗೆ ಅಂದಾಜಿರಬೇಕಾದು ಏನಪ್ಪ ಅಂತ ಹೇಳಿದ್ರೆ, ಎಷ್ಟು ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಳ್ಬೇಕು ಅಂತ. ಆ ಅಂದಾಜು ನಿಮಗೆ ಸಿಕ್ಕಿಬಿಟ್ರೆ ನೀರು ದೋಸೆ ಮಾಡೋದು ದೊಡ್ಡ ಯಜ್ಞವೇ ಅಲ್ಲ, ಸುಲಭದಲ್ಲಿ ಆಗಿ ಹೋಗ್ತದೆ ಆಯಿತಾ. ಹಾಗೆ ಇನ್ನು ಇದು ನೀರು ದೋಸೆ ರೆಸಿಪಿ ಆಯ್ತಲ್ಲ, ಅದನ್ನು ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಟ್ಟಾಯಿತು. ನಾನು ಹೇಳಿದ್ದೆಲ್ಲ ಇವತ್ತು ತುಳಸಿ ಪೂಜೆ ಲಾಸ್ಟ್ ಅಂತ ಹೇಳಿ, ಅಂದರೆ ನೈವೇದ್ಯಕ್ಕೋಸ್ಕರ ಒಂದು 4 ಎರ್ದದ್ದಷ್ಟೇ. ಆಮೇಲೆ ಇನ್ನು ನಾಳೆ ಬೆಳಗ್ಗಿನ ತಿಂಡಿಗೆ ಅದು. ಹಾಗೆ ಇನ್ನು ಮಾವ ಬರಬೇಕಷ್ಟೇ, ಪೂಜೆ ಎಲ್ಲ ಆಗಬೇಕಷ್ಟೇ ಆಯಿತಾ. ನೀರು ದೋಸೆ ಜೊತೆ ದೇವರಿಗೆ ನೈವೇದ್ಯಕ್ಕೆ ಅತ್ತೆ ಇಲ್ಲಿ ಸಿಹಿ ಅವಲಕ್ಕಿ ಕೂಡ ಮಾಡಿಟ್ಟಿದ್ದಾರೆ. ನೋಡಿ, ಇವತ್ತು ತುಳಸಿ ಪೂಜೆ ದಿವಸ ಮನೆಯನ್ನು ದೀಪದಲ್ಲಿ ಅಲಂಕಾರ ಮಾಡಿಟ್ಟಿದ್ದೇವೆ. ಇನ್ನು ತುಳಸಿ ಪೂಜೆ ಆಗಬೇಕಷ್ಟೆ, ಮಾವ ಬರಬೇಕಷ್ಟೆ ಒಳಗಿಂದ. ದೀಪ ಎಲ್ಲ ಉರಿಸಿಟ್ಟೆ ನಾನು. ದೂರದಲ್ಲಿ ಅಲ್ಲಿ ಇಲ್ಲಿ ಪಟಾಕಿ ಹೊಡೆಯುವುದೆಲ್ಲ ಕೇಳ್ತದೆ. ಸ್ವಾಮಿ, ಪಟಾಕಿ ಹೊಡೆಯೋಣ? ಎಂತಕ್ಕೆ? ಎಂತಕ್ಕೆ ಬೇಡ? ಹೆದರಿಕೆ ಆಗುತ್ತಾ? ಪಟಾಕಿ ಬೇಕು ಬೇಕು ಅಂತ ಹೇಳ್ತಾನೆ ಅಲ್ಲಿ ಇಲ್ಲಿ ಕೇಳುವಾಗ, ಬಟ್ ಮನೇಲಿ ಹೊಡಿಸುವಾಗ ಅವನಿಗೆ ಭಯ ಆಗ್ತದೆ. ಹಾಂ ಸರಿ, ನೀನು ದೊಡ್ಡದಪ್ಪ ಕೊಡ್ಸುವ ಅಂತ.
ಪೂಜಾ ಸಮರ್ಪಯಾಮಿ. ಕೌರವಾದಾಂಬುಜಂ ಯಾವತ್ ಯಾವತ್ ಪ್ರಣಮ್ಯಾತಮಸ್ಯ ದೇವಿ ಪವಿತ್ರಂ ಕುರು ಜಾತನ ಗೋಪಾದನ ದೇವತಾ ಯೇ ಭೂತಾ ಭೂಮಿತತ್ರ ಯೇ ಭೂತಾ ವಿಘ್ನಕರ್ತಾರ.
ಹಾಗೆ ಇದಾಗಿತ್ತು ನನ್ನ ಬುಧವಾರದ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.